ಆತ್ಮೀಯರೇ, ಈಗ ನಾನು ನಿಮ್ಮ ಮುಂದೆ ಹಲಸಿನ ಹಣ್ಣು ನೋಡಿ. ಈ ಹಲಸು ಈಗ ಹಲಸಿನ ಮೇಳ ನಡೀತು, ಮುಗೀತು ಮೈಸೂರಿನಲ್ಲಿ. ಆ ಟೈಮಲ್ಲಿ ನಾವು ನಮ್ಮ ತೋಟದಿಂದ ತಗೊಂಡೋಗಿ ಅಲ್ಲಿ ಪ್ರದರ್ಶನ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ನಮ್ಮಲ್ಲಿ ಸ್ವಲ್ಪ ಹಲಸು ಲೇಟಾಗಿ ಬರೋದು. ಈಗ ಬಂದಿದೆ ನಿಮ್ಮ ಮುಂದೆ. ಇವಾಗ ಈ ಹಲಸನ್ನು ನಾನು ಇಡ್ತಾ ಇದ್ದೀನಿ ನೋಡಿ. ಇದೊಂದು ಹಲಸು ಮೂವತ್ತು ಕೆ ಜಿ ಇನ್ನೂರ ಮೂವತ್ತು ಗ್ರಾಮ್ ಬಂದಿದೆ. ಮೂವತ್ತು ಕೆ ಜಿ ಇನ್ನೂರ ಮೂವತ್ತು ಗ್ರಾಮ್ ಇದೊಂದು ಹಲಸು. ಇದು ಇದನ್ನು ಇದೇ ಮರದಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲಿ ಒಂದಿದೆ, ಅದು ನಿಮಗೆ ಮೂವತ್ತ ಐದು ಕೆ ಜಿ ಇದೆ. ಅದು ಇದಕ್ಕಿಂತ ಅದು ಐದು ಕೆ ಜಿ ಜಾಸ್ತಿ ಇದೆ. ಇದನ್ನು ನೋಡ್ಕೊಳ್ಳಿ, ಇದು ಮೂವತ್ತು ಕೆ ಜಿ ಇನ್ನೂರ ಮೂವತ್ತು ಗ್ರಾಮ್ ನೋಡಿ, ನೋಡ್ಕೊಳ್ಳಿ. ಝೀರೋ ಇನ್ನೂರ ಮೂವತ್ತು ಕೆ ಜಿ ಇನ್ನೂರ ನಲ್ವತ್ತು ಗ್ರಾಮ್, ಒಂದು ಹತ್ತು ಗ್ರಾಮ್ ಹಿಂದೆ ಮುಂದೆ ಬಂದಿದೆ ಅಷ್ಟೆ. ಇದು ಇದನ್ನು ಈಗ ನಾನು ಇಲ್ಲಿ ತೆಗೆದು ಇಡ್ತೀನಿ. ಇಲ್ಲಿ ನೋಡ್ಕೊಳ್ಳಿ, ಈಗ ಪಕ್ಕದಲ್ಲಿ ತೆಗೆದಿಡ್ತೀನಿ. ಈಗ ಇದನ್ನು ಇನ್ನೊಂದನ್ನು ತಗೊಂಡಿಡ್ತೀನಿ, ಪಕ್ಕದಲ್ಲಿರಲಿ. ಈಗ ಇದು ನಿಮಗೆ ಮೂವತ್ತ ಐದು ಕೆ ಜಿ ನೂರಿಪ್ಪತ್ತು ಗ್ರಾಮ್, ಮೂವತ್ತ ಐದು ಕೆ ಜಿ ನೂರಿಪ್ಪತ್ತ ನೂರಿಪ್ಪತ್ತು ಗ್ರಾಮ್. ಈಗ ನೋಡಿ, ಈಗ ಒಂದೊಂದು ಹಲಸು ಈ ಸೈಜ್ ಬರ್ತದೆ ಅಂದರೆ ನಮಗೆ ಸಾಧಾರಣ ಒಂದು ಮರದಿಂದ ನಮಗೊಂದು ನೂರೈವತ್ತರಿಂದ ಇನ್ನೂರು ಕಾಯಿ, ಕೆಲವೊಮ್ಮೆ ಮುನ್ನೂರು ಕಾಯಿ ಗಂಟನೂ ಬಂದಿರೋದಿದೆ. ಆಗ ಒಂದು ಹಲಸಿನ ಕೃಷಿಯಲ್ಲಿ ನೋಡಿ, ಯಾವುದೇ ಅದಕ್ಕೆ ನೀರು ಕೊಡೋದಾಗಲಿ ಗೊಬ್ಬರ ಕೊಡೋದಾಗಲಿ ಇಲ್ಲ. ಸಹಜವಾಗಿ ನೈಸರ್ಗಿಕವಾಗಿ ಯಾವುದೇ ಒಂದು ಕೀಟನಾಶಕ, ಕಳೆನಾಶಕ, ರಸಗೊಬ್ಬರ ಬಳಸದೆ ಬೆಳೆಯುವಂಥ ಒಂದೇ ಒಂದು ಬೆಳೆ ಯಾವುದಪ್ಪ ಇದೆ ಅಂದರೆ ಅನೇಕ ಬೆಳೆಗಳಿದೆ ಅದರಲ್ಲಿ. ಅದರಲ್ಲಿ ಇದು ಹಲಸು. ಈ ಹಲಸಿನ ವನ್ನ ನಾವೀಗ ಹಣ್ಣಾದಮೇಲೆ ನಮ್ಮೆಲ್ಲ ಬಾಂಧವರು ಕೆಲಸದವರೆಲ್ಲ ತಿಂದಾದಮೇಲೆ ಇದರಲ್ಲೇ ಬೀಜವನ್ನು ನಾವು ಈಗ ಮಾಡಿ ಆಗಸ್ಟ್ ಹದಿನೈದರ ಮೇಲೆ ನಾವು ಈ ಬೀಜವನ್ನು ಗಿಡ ಮಾಡಿ ನಾಟಿ, ಇದೆಲ್ಲ ನಾಟಿನೇ, ಯಾವುದರಲ್ಲಿ ಹೈಬ್ರಿಡು ಇದಕ್ಕೆ ನೇಮು ಗೀಮು ಏನಿಲ್ಲ, ಎಲ್ಲ ನಾಟಿ ಗಿಡ ಇದು. ಈ ಹಲಸಿನ ಬೀಜವನ್ನು ಮಾಡಿ ನಾವು ಗಿಡವನ್ನು ಮಾರಾಟ ಮಾಡ್ತೇವೆ. ಮತ್ತು ನಾವು ಎಲ್ಲೆಲ್ಲಿ ತೋಟ ಮಾಡ್ತೇವೆ ಅಲ್ಲಿ ಕನಿಷ್ಠ ಒಂದು ಹತ್ತತ್ತು ಗಿಡವನ್ನು ಹಾಕಲಿಕ್ಕೆ ಪ್ರಯತ್ನ ಪಡ್ತೇವೆ. ಕರ್ನಾಟಕದ ಮೂಲೆ ಮೂಲೆಯಲ್ಲಿ ನಾವು ಮಾಡೋ ತೋಟ ಮಾಡುವಂಥ ಜಾಗದಲ್ಲಿ ನಾವು ಇದನ್ನು ಒಂದು ಹತ್ತತ್ತು ಗಿಡ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ನಿಮಗೆ ಯಾರಿಗಾದ್ರೂ ದಯಮಾಡಿ ಇದ್ರದ್ದು ಗಿಡ ಬೇಕು ಅಂದರೆ ನಮಗೆ ಮೊದಲೇ ಹೇಳಿಟ್ರೆ ನಿಮಗೂ ಕೂಡ ನಾವು ಗಿಡವನ್ನು ಕೊಡ್ತೇವೆ. ಹಲಸಿನ ಸಂತತಿ ಎಲ್ಲ ಕಡೆ ಬೆಳೀಲಿ. ಹಲಸು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನೀವು ಕೂಡ ನಿಮ್ಮ ತೋಟದಲ್ಲಿ ಈ ಗಿಡವನ್ನು ನೆಟ್ಟು ಈ ಸೈಜಿನ ಹಲಸಿನ ಹಣ್ಣನ್ನು ತೂಕ ಹಾಕಿ ಇನ್ನೊಂದು ನಾಲ್ಕು ಜನರಿಗೆ ಮಾದರಿಯಾಗಿ ತೋರಿಸಿ. ನಮಸ್ತೆ. ನಮಸ್ತೆ. ಆದಮೇಲೆ ಕೃಷಿಯಲ್ಲಿ ಬೆಲ್ಲದ ಹಣ್ಣು, ಹಲಸಿನ ಹಣ್ಣು, ನೇರಳೆ, ಮಾವು ಇವುಗಳೆಲ್ಲದಕ್ಕೂ ನೀರು ಕಡಿಮೆ ಸಾಕು. ಇನ್ನು ಅನೇಕ ಬೇರೆ ಬೇರೆ ಬೆಳೆಗಳಿದೆ. ಈ ಹಲಸಿನ ಮರದಿಂದ ನಿಮಗೆ ಒಂದು ಮೂವತ್ತೈದು ನಲವತ್ತು ವರ್ಷ ಒಳ್ಳೆಯ ಹಣ್ಣು ಬರುತ್ತೆ. ಆ ನಲವತ್ತು ವರ್ಷ ಆದಮೇಲೆ ಅದರ ಮರವನ್ನು ನಾವು ಟಿಂಬರಿಗೆ ಬಳಸ್ಬೋದು. ಟಿಂಬರಲ್ಲಿ ಇವತ್ತು ತಮಿಳುನಾಡಲ್ಲಿ ಯಾವುದೇ ಒಂದು ಮನೆಗೆ ಮುಂದಿನ ಬಾಗಿಲನ್ನು ಹಾಕಬೇಕಾದ್ರೆ ನಾವೆಲ್ಲ ಹುಣಸೂರು, ಮೈಸೂರು ತೇಗದ ಹಾಕಿದರೆ ತಮಿಳುನಾಡಲ್ಲಿ ಹಲಸಿನ ಮರದ ಮರವನ್ನು ಮುಂದೆ ವಾಸ್ಕಲ್ಗೆ ಹಾಕ್ತಾರೆ, ಅದು ಲಕ್ಷ್ಮಿ ಅಂತ ಹೇಳ್ಬಿಟ್ಟು. ಮತ್ತು ಫರ್ನಿಚರಲ್ಲಿ ಇದರ ಮರ ಭಾಳ ಒಳ್ಳೆ ಶೈನಿಂಗ್ ಇರುತ್ತೆ, ಮತ್ತು ಹೆಚ್ಚು ಬಾಳಿಕೆ ಬರುವಂಥ ಮರ ಹಲಸಿನ ಮರ. ಈ ಹಲಸಿನ ಹಣ್ಣು ನೋಡಿ ನೋಡಲಿಕ್ಕೆ ಇದು ಚಿಕ್ಕದಾಗಿದೆ. ಇವತ್ತೆಲ್ಲ ನಾಲ್ಕನೇ ಕ್ಲಾಸು, ಐದನೇ ಕ್ಲಾಸು, ಕೆಲವೊಮ್ಮೆ ಹೈಸ್ಕೂಲ್ ಬರೋ ಮಕ್ಕಳು ಕೂಡ ಮೂವತ್ತರಿಂದ ನಲ್ವತ್ತು ಕೆ ಜಿ ಒಳಗಡೆನೇ ಇರ್ತಾರೆ. ಅದೇ ಈಗ ಇದು ಒಂದೊಂದು ಹಲಸು ಮೂವತ್ತರಿಂದ ಮೂವತ್ತೈದು ಕೆ ಜಿ ಇದೆ ಅಂದರೆ ಭಾಳ ಬೃಹತ್ಕಾರವಾದ ಒಂದು ಅದ್ಭುತವಾದ ಹಲಸು. ಇದರ ತಳಿಯನ್ನು ನಾವು ಭಾಳ ಹುಷಾರಾಗಿ ಸಂರಕ್ಷಣೆ ಮಾಡಿ ಇಷ್ಟು ವರ್ಷ ನಮ್ಮ ತೋಟದಲ್ಲಿ ಇದನ್ನು ನಾವು ಕಾಪಾಡ್ಕೊಂಡಿದ್ದೇವೆ. ನೀವು ಕೂಡ ಅಷ್ಟೇ, ನಾವು ನಮ್ಮ ತೋಟದಲ್ಲಿ ಏನೇ ಒಂದು ಕೃಷಿ ಮಾಡಬೇಕಾದ್ರೂ ಹಲಸಿನ ಕೃಷಿಗೆ ನಾವು ಸ್ವಲ್ಪ ಗಮನ ಕೊಡಬೇಕು. ಯಾಕೆಂದರೆ ಹಲಸಿನಲ್ಲಿ ನಾವು ಎಲ್ಲವನ್ನ ಮಾಡ್ಬೋದು. ಹಲಸು ಒಳ್ಳೆಯ ಆಹಾರ, ಜೊತೆಗೆ ಹಲಸಿನ ಹಣ್ಣಿಗಿಂತ ಅದ್ರ ಬೀಜಕ್ಕೆ ಹೆಚ್ಚು ಶಕ್ತಿ ಇದೆ, ಮತ್ತು ಅದರ ಎಲೆಗೂ ತುಂಬ ಶಕ್ತಿ ಇದೆ, ಮತ್ತು ಅದರ ಬೇರು, ಕಾಂಡ ಎಲ್ಲವೂ ಉಪಯೋಗ ಬರ್ತದೆ. ಅದರಿಂದ ದಯಮಾಡಿ ನೀವು ನಿಮ್ಮ ತೋಟದಲ್ಲಿ ಒಂದು ಎಂಟು ಹತ್ತು ಹಲಸಿನ ಮರವನ್ನು ನೆಡಿ. ಮೊದಲೆಲ್ಲ ನೀವು ನೋಡಿರ್ಬೋದು, ರಸ್ತೆ ಪಕ್ಕದಲ್ಲಿ ಅನೇಕ ಹಲಸಿನ ಮರಗಳನ್ನು ನೆಟ್ಟಿರೋ ಉದಾಹರಣೆಗಳು ಬೇಕಾದಷ್ಟಿದೆ. ಅನೇಕ ಜಿಲ್ಲೆಗಳಲ್ಲಿ ರಸ್ತೆ ಬದಿಗಳಲ್ಲಿ ಹಲಸಿನ ಮರವನ್ನು ಹಾಕಿರೋದು ಉದಾಹರಣೆಗಳು ಬೇಕಾದಷ್ಟಿದೆ. ಹಲಸನ್ನ ನೀವು ನೆಟ್ಟು ಒಂದು ವರ್ಷ ಕಾಪಾಡಿದ್ರೆ ಸಾಕು, ಆಮೇಲೆ ಅದಕ್ಕೆ ಯಾವುದೇ ನೀರು ಕೊಡೋ ಅವಶ್ಯಕತೆ ಇಲ್ಲ. ಮತ್ತು ಒಂದು ವರ್ಷ ಆದಮೇಲೆ ಅದು ಮೇಲೆ ಹೋದ್ಮೇಲೆ ನಿಮಗೆ ಅದು ತುಂಬ ಖರ್ಚಿರೋದಿಲ್ಲ, ಏನೂ ಖರ್ಚಿರೋದಿಲ್ಲ. ಒಂದು ಮೂರರಿಂದ ನಾಲ್ಕು ವರ್ಷಕ್ಕೆ ಫಸಲು ಬರ್ತದೆ. ನಮ್ಮ ಅರಣ್ಯ ಇಲಾಖೆಯವರು ಕಾಡಿನಲ್ಲಿ ಕೇವಲ ಶ್ರೀಗಂಧ, ತೇಗ ಹಾಕೋ ಬದಲು ಅಲ್ಲಲ್ಲೇ ಈ ಮರಗಳನ್ನು, ಹಲಸಿನ ಮರಗಳನ್ನು ಆದಷ್ಟು ಅರಣ್ಯ ಇಲಾಖೆಯಲ್ಲಿ ಯಾರಾದರೂ ಒಬ್ಬರಾದರೂ ಅಧಿಕಾರಿಗಳು ಒಳ್ಳೆಯವರು ಇರ್ಬೋದು. ನೀವು ನಿಮ್ಮ ಸೇವಾ ಅವಧಿಯಲ್ಲಿ ಕನಿಷ್ಠ ಕಾಡುಗಳಲ್ಲಿ ಆದಷ್ಟು ಹಲಸಿನ ಮರಗಳನ್ನು ಹಾಕಿದಾಗ ಕಾಡಲ್ಲಿರುವಂಥ ಅನೇಕ ರೀತಿಯ ಪ್ರಾಣಿಗಳಿಗೆ, ಅಂದರೆ ಕೋತಿಗಳಿಗೆ, ಪಕ್ಷಿಗಳಿಗೆ ಹಣ್ಣು ಸಿಕ್ಕೋದ್ರ ಜೊತೆಗೆ ಆನೆಗೂ ಕೂಡ ಒಳ್ಳೆಯ ಆಹಾರ ಅಲ್ಲೇ ಸಿಗುತ್ತೆ. ಅದರಿಂದ ನಿಮ್ಮ ಆನೆ ರೈತರ ಜಮೀನಿಗೆ ಬಂದು ಬೆಳೆ ಹಾಳು ಮಾಡೋದನ್ನು ತಪ್ಪಿಸ್ಬೋದು. ಯಾವುದಾದ್ರೂ ಅರಣ್ಯ ಇಲಾಖೆಯ ಅಧಿಕಾರಿ ತಾನು ತಗೊಳ್ತಾ ಇರೋಂಥ ಒಂದು ಸಂಬಳಕ್ಕೆ ಋಣ ತೀರಿಸ್ಬೇಕಂದ್ರೆ ಕಾಡಿನಲ್ಲಿ ಆದಷ್ಟು ಹಲಸಿನ ಮರಗಳನ್ನು ನೆಡಿ. ಇದಕ್ಕೆ ನೀರು ಬೇಕು ಅಂತೇನಿಲ್ಲ, ಗೊಬ್ಬರ ಹಾಕಬೇಕು ಅಂತೇನಿಲ್ಲ, ಇದಕ್ಕೆ ಯಾವುದೇ ವಿಶೇಷ ಗಮನ ಕೊಡಬೇಕು ಅಂತೇನಿಲ್ಲ. ನಟ್ಟು ಒಂದು ವರ್ಷ ಕಾಪಾಡ್ಕೊಳ್ಳಿ. ಬೇಕಾದಷ್ಟು ಹಲಸಿನ ಮರ ನೆಟ್ಟಾಗ ಅಲ್ಲೇ ಅಲ್ಲೇ ಆಹ ಆನೆಗಳಿಗೆ, ಅಲ್ಲಿರೋ ಪ್ರಾಣಿಗಳಿಗೆ, ಅಲ್ಲಿರೋ ಪಕ್ಷಿಗಳಿಗೆ ಆಹಾರ ಸಿಕ್ಕಿದಾಗ ಆ ಪ್ರಾಣಿಗಳು ಬಂದು ರೈತರ ಜಮೀನಿಗೆ ಬೆಳೆ ಹಾಳು ಮಾಡೋದನ್ನು ತಪ್ಪಿಸ್ಬೋದು. ನಾ ಇಷ್ಟು ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಮತ್ತು ಇಷ್ಟು ಒಂದು ದೊಡ್ಡ ದೊಡ್ಡ ಹಲಸನ್ನು ನಿಮ್ಮ ಮುಂದೆ ಪ್ರದರ್ಶನ ಮಾಡಲಿಕ್ಕೆ ನನಗೂ ಖುಷಿ ಆಗ್ತಾಯಿದೆ. ಯಾಕೆಂದರೆ ನಾವು ಪ್ರತಿಯೊಬ್ಬರು ನಾವು ಎಲ್ಲರಿಗೂ ಮಾದರಿ ಆಗಬೇಕು. ನಾವು ಏನು ಬೆಳೆದಿದ್ದೀವಿ ಅದನ್ನು ನಮ್ಮ ಜನರಿಗೆ ತಿಳಿಸ್ಬೇಕು, ಅದರ ಬೆಳೆಯನ್ನು ನಾವು ಉಳಿಸ್ಬೇಕು, ಅದರ ಬೀಜವನ್ನು ಸಂರಕ್ಷಣೆ ಮಾಡಬೇಕು, ಮತ್ತು ಅದನ್ನು ಬೆಳೆಸಿ ಹೆಚ್ಚು ಹೆಚ್ಚು ಜನರಿಗೆ ನಾವು ಇದನ್ನು ಮುಟ್ಟಿಸ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ ವಿಡಿಯೋವನ್ನು ನಾನು ನಿಮ್ಮ ಮುಂದೆ ಹಾಕ್ತಾಯಿದ್ದೀನಿ. ದಯಮಾಡಿ ಯಾರಾದರೂ ಸ್ಕೂಲು, ಕಾಲೇಜಿನವರು, ದೇವಸ್ಥಾನದವರು ಯಾರಾದರೂ ನೀವು ಈ ಗಿಡಗಳನ್ನ ನಾನು ದೇವಸ್ಥಾನದಲ್ಲಿ, ದೇವಸ್ಥಾನದ ಮುಂದೆ, ಶಾಲೆಯ ಮುಂದೆ, ಕಾಲೇಜುಗಳಲ್ಲಿ ನೆಡಬೇಕಂದ್ರೆ ನಿಮಗೆ ನಾನು ಈ ಗಿಡಗಳನ್ನು ಉಚಿತವಾಗಿ ಕೊಡ್ತೀನಿ. ಆಮೇಲೆ ಯಾರಾದರೂ ರೈತರು ನೀವು ಈ ಗಿಡಗಳನ್ನು ನಿಮ್ಮ ಜಮೀನಲ್ಲಿ ಹಾಕಬೇಕಂದ್ರೆ ನಿಮಗೊಂದು ವಿನಾಯಿತಿ ದರದಲ್ಲಿ, ಭಾಳ ಕಡಿಮೆ ದರದಲ್ಲಿ ನಿಮಗೆ ಇದನ್ನು ಮುಟ್ಟಿಸ್ಬೇಕು ಅಂತ ನನಗೊಂದು ಆಸೆ ಇದೆ. ನೀವು ತಗೊಂಡೋಗಿ ನಿಮ್ಮ ಜಮೀನಲ್ಲಿ ಇದನ್ನು ನಡಿ, ಸಂತತಿಯನ್ನು ಉಳಿಸಿ. ಹಲಸು ಎಲ್ಲರಿಗೂ ಆಹಾರ ಆಗ್ತದೆ. ಹಲಸಿನ ಮರದಿಂದ ನಿಮ್ಮ ಜಮೀನಿಗೆ ಬೇಕಾದಷ್ಟು ಹ್ಯೂಮಸ್ಗೆ, ಮಲ್ಚಿಂಗ್ಗೆ ಸೊಪ್ಪು ಬೇಕಾದಷ್ಟು ಸಿಗ್ತದೆ. ಅಲ್ಲದೆ ಹಲಸಿನ ಮರ ವರ್ಷದ ಹನ್ನೆರಡು ತಿಂಗಳು ಕೂಡ ಹಸಿರಾಗಿ ಮರ ತುಂಬ ಎಲೆ ಇರ್ತದೆ. ಈ ಎಲೆಯಿಂದನೂ ತುಂಬ ಬೇರೆ ಬೇರೆ ಥರದಲ್ಲಿ ಲಾಭಗಳು ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ದಯಮಾಡಿ ನೀವೆಲ್ಲರಿಗೂ ಈ ಇದನ್ನು ನೀವು ಗಮನಿಸಿದ್ದಕ್ಕೆ, ಇಷ್ಟೊತ್ತು ಇದನ್ನು ಗಮನಿಸಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದ. ಈ ವಿಚಾರವನ್ನು ಪ್ರತಿಯೊಬ್ಬ ರೈತರಿಗೂ ಮುಟ್ಟಬೇಕಾದ್ರೆ ನೀವೆಲ್ಲ ಇದನ್ನು ಆದಷ್ಟು ಜನರಿಗೆ, ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ ಮುಟ್ಟಿಸಿ. ಬಹುಶಃ ಇದಕ್ಕಿಂತ ದೊಡ್ಡ ಹಲಸು ಬೇಕಾದಷ್ಟು ಕಡೆ ಇರ್ಬೋದು. ಇದ್ದರೆ ಖಂಡಿತ ರೈತರು ನೀವು ಈ ನಿಮ್ಮ ಹಲಸಿನ ಗಾತ್ರವನ್ನು, ನಿಮ್ಮ ಅನುಭವವನ್ನು ಹಂಚ್ಕೊಳ್ಳಿ. ಇದು ಒಂದು ಅದ್ಭುತವಾದ ಹಲಸು. ಇದಕ್ಕಿಂತನೂ ದೊಡ್ಡ ದೊಡ್ಡ ಹಲಸು ಬೇಕಾದಷ್ಟು ಕಡೆ ಇದೆ. ನಾನು ನಿಮಗೆ ಇದೊಂದು ಶಾಂಪಲ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಇನ್ನೂ ಯಾರಾದರೂ ರೈತರು ದೊಡ್ಡ ದೊಡ್ಡ ಆಕಾರದಲ್ಲಿ ಹಲಸಿದರೆ ಖಂಡಿತ ಅದನ್ನು ಮಾಡಿ ಜನರಿಗೆ ಮುಟ್ಟಿಸಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಿಮ್ಮ POSITIVE THAMMAIAH. ನಮಸ್ತೆ.